ಇಂದು ಗುಂಡ್ಲುಪೇಟೆ ಪಟ್ಟಣದಲ್ಲಿ ಕರ್ನಾಟಕ ಗ್ರಾಮೀಣಾಭಿವೃದ್ಧಿಯ ದಿವ್ಯ ಜ್ಯೋತಿ, ಪಂಚಾಯತ್ ರಾಜ್ ವ್ಯವಸ್ಥೆಯ ಪಿತಾಮಹ ನೀರ್ ಸಾಬ್ ಎಂದೇ ಖ್ಯಾತರಾದ ಅಬ್ದುಲ್ ನಜೀರ್ ಸಾಬ್ ರವರ ಜನ್ಮದಿನದ ಅಂಗವಾಗಿ ಅವರ ಪುಣ್ಯಭೂಮಿಯಲ್ಲಿ ಪೂಜೆ ಸಲ್ಲಿಸಿ, ಪುಷ್ಪಾರ್ಚನೆ ಸಲ್ಲಿಸಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ಅಧಿಕಾರಕ್ಕಾಗಿ ಆಸೆ ಪಡದ, ಹಳ್ಳಿಗಳ ಉದ್ಧಾರವೇ ಉಸಿರೆಂದು ನಂಬಿದ್ದ ಅಪರೂಪದ ಮುತ್ಸದಿ ಅಬ್ದುಲ್ ನಜೀರ್ ಸಾಬ್ ರವರ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾದ ರಾಜು ಹುಣಸೂರು, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಮಹಾ ಒಕ್ಕೂಟ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ನಾಗರಾಜು, ರಾಜ್ಯ ಉಪಾಧ್ಯಕ್ಷೆಯಾದ ಬೃಂದಾ ಕೃಷ್ಣ, ವೃಷಭೇಂದ್ರ ಅಂಗಳ, ಮೈಸೂರು ನಂದಕುಮಾರ್, ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಎಡತೊರೆ ಮಹೇಶ್, ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷರ HB Mahendra Undipura, taluk ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಘವಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಆದಂತಹ RD ಉಲ್ಲಾಸ್ರವರು, ಜಿಲ್ಲಾ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬೆರಂಬಾಡಿ, ಹನೂರು ತಾಲೂಕು ಅಧ್ಯಕ್ಷರಾದ ನಾರಾಯಣ, ಗುಂಡ್ಲುಪೇಟೆ ತಾಲೂಕು ಉಪಾಧ್ಯಕ್ಷೆ ಮಲ್ಲಾಜಮ್ಮ, ಪಿಣ್ಣಮ್ಮ, ಸೌಮ್ಯ, ದೇವರಾಜು, ಮಹದೇವಾಚಾರಿ ಹಾಗೂ ಇತರರು ಹಾಜರಿದ್ದರು.
ಕರ್ನಾಟಕ ರಾಜ್ಯದ ಗ್ರಾಮೀಣಾಭಿವೃದ್ಧಿಯ ಹರಿಕಾರ ಮತ್ತು ಪಂಚಾಯತ್ ರಾಜ್ ಪಿತಾಮಹ, ಸಂವಿಧಾನದ 73ನೇ ತಿದ್ದುಪಡಿ ಮುಖಾಂತರ ಕೇವಲ ಬೆರಳೆಣಿಕೆಯಷ್ಟು 3000 MLA ಮತ್ತು MPಗಳ ಕೈಲಿದ್ದಂಥ ಅಧಿಕಾರವನ್ನು ಸುಮಾರು 33 ಲಕ್ಷ ಜನ ಹಿಂದುಳಿದ ವರ್ಗದ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಹಾಗೂ ವಿಶೇಷವಾಗಿ ಮಹಿಳೆಯರು ರಾಜಕೀಯ ಅಧಿಕಾರವನ್ನು ಅನುಭವಿಸಲಿಕ್ಕೆ ಸಂವಿಧಾನಕ್ಕೆ ತಂದಂಥ 73ನೇ ತಿದ್ದುಪಡಿಗೆ ಮೂಲ ಪ್ರೇರಣೆ ಕೊಟ್ಟಂಥ ಮತ್ತು ಮಹಾತ್ಮ ಗಾಂಧಿಯವರ ಗ್ರಾಮ ಸ್ವರಾಜ್ಯ ಮತ್ತು ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯವನ್ನು ಸಮೀಕರಿಸಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸ್ಥಾಪಿಸೋದ್ರ ಮುಖಾಂತರ 33 ಲಕ್ಷ ಜನ ಚುನಾಯಿತ ಸದಸ್ಯರುಗಳು ಕೆಲಸ ಮಾಡಲಿಕ್ಕೆ, ಆ ರಾಜಕೀಯ ಅಧಿಕಾರವನ್ನು ಬಳಸ್ಕೊಡ್ಲಿಕ್ಕೆ ಕಾರಣಕರ್ತರಾದಂಥ, ಮೂಲ ಪ್ರೇರಣೆಯಾದಂಥ ಅಬ್ದುಲ್ ನಜೀರ್ ಸಾಬರ ಜನ್ಮದಿನ ಇವತ್ತು. ಅಂಥ ಮಹಾನ್ ವ್ಯಕ್ತಿಯ ವಿಚಾರಧಾರೆಯನ್ನು ಜನಸಮಾನಸಕ್ಕೆ ತಲುಪಿಸುವಂಥ ನಿಟ್ಟಿನಲ್ಲಿ ಜನವಿಕಾಸ ಕರ್ನಾಟಕ ಸಂಘಟನೆ ನಿರಂತರವಾಗಿ 2011ನೇ ಇಸ್ವಿಯಿಂದ ಅಬ್ದುಲ್ ನಜೀರ್ ಸಾಬರ ಜನ್ಮದಿನವನ್ನು ಆಚರಿಸ್ಕೊಂಡು ಬರ್ತಾ ಇದೆ. ಜನವಿಕಾಸ ಕರ್ನಾಟಕ ಸಂಘದ ವತಿಯಿಂದ ರಚಿಸಲಾದಂಥ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟ ಕಳೆದ 10 ವರ್ಷಗಳಿಂದ ನಜೀರ್ ಸಾಬರ ಹೆಸರಿನಲ್ಲಿ ಹಲವಾರು ಬೇಡಿಕೆಗಳನ್ನ ಇಟ್ಟುಕೊಂಡು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಅಬ್ದುಲ್ ನಜೀರ್ ಸಾಬರ ಜನ್ಮದಿನವನ್ನು ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ಸಬಲೀಕರಣ ದಿನವನ್ನಾಗಿ ಘೋಷಣೆ ಮಾಡಬೇಕು ಅನ್ನುವಂಥ ಬಹಳ ಒಕ್ಕೊತ್ತಾಯವನ್ನು ನಾವು ಹಿಂದಿನಿಂದ ಮಾಡ್ಕೊಂಡು ಬಂದಿದ್ದೀವಿ. ಜೊತೆಗೆ ನಜೀರ್ ಸಾಬರ ಭಾವಚಿತ್ರವನ್ನು ಕರ್ನಾಟಕದ ಎಲ್ಲ ಪಂಚಾಯತ್ ರಾಜ್ ಸಂಸ್ಥೆಗಳಲ್ಲಿ ಕಡ್ಡಾಯವಾಗಿ ಇಡಬೇಕು ಮತ್ತು ಅವರ ಜಯಂತಿಯನ್ನು ಆಚರಿಸಲಿಕ್ಕೆ ಸರ್ಕಾರ ಅಧಿಕೃತವಾಗಿ ಸುತ್ತೋಲೆಯನ್ನು ಹೊರಡಿಸ್ಬೇಕು ಅನ್ನೋ ಒತ್ತಾಯವನ್ನು ನಿರಂತರ ಮಾಡ್ಕೊಂಡು ಬಂದಿದ್ದೀವಿ. ನಜೀರ್ ಸಾಬರ ಕರ್ಮಭೂಮಿ ಏನು ಗುಂಡ್ಲುಪೇಟೆ ಇದೆ, ಇಲ್ಲಿ ಗದಗದಲ್ಲಿರ್ತಕ್ಕಂಥ ಪಂಚಾಯತ್ ರಾಜ್ ವಿಶ್ವವಿದ್ಯಾನಿಲಯದ ಪರವಾಗಿ ಅವರ ವತಿಯಿಂದ ಒಂದು ಅಧ್ಯಯನ ಪೀಠವನ್ನು ಆರಂಭ ಮಾಡಬೇಕು ಮತ್ತು ಗದಗದ ಪಂಚಾಯತ್ ರಾಜ್ ವಿಶ್ವವಿದ್ಯಾನಿಲಯಕ್ಕೆ ಅಬ್ದುಲ್ ನಜೀರ್ ಸಾಬ್ ಅವರ ಹೆಸರನ್ನ ಇಡಬೇಕು ಅನ್ನೋಂಥ ಒತ್ತಾಯವನ್ನು ನಾವು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟದ ಪರವಾಗಿ ಮತ್ತು ಅಬ್ದುಲ್ ನಜೀರ್ ಸಾಬ್ ಫೌಂಡೇಶನ್ ಪರವಾಗಿ ನಾವು ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ಮಾಡುವಂಥ ನಿಟ್ಟಿನಲ್ಲಿ ನಾವು ನಮ್ಮ ಹೋರಾಟವನ್ನು ಆರಂಭ ಮಾಡ್ತಾ ಇದ್ದೀವಿ. ಇದೇ ಜನವರಿ 3 ಅಥವಾ 4ನೇ ತಾರೀಕು ನಜೀರ್ ಸಾಬ್ ಫೌಂಡೇಶನ್ ಹೆಸರಿನಲ್ಲಿ ಅವರ ವಿಚಾರಧಾರೆಗಳನ್ನ ಇಡೀ ರಾಜ್ಯಾದ್ಯಂತ ವಿಸ್ತರಣೆ ಮಾಡಲಿಕ್ಕೆ ಎಲ್ಲ ಜಿಲ್ಲೆಗಳಲ್ಲೂ ನಜೀರ್ ಸಾಬ್ರನ್ನ ಜಯಂತಿಯನ್ನು ಆಚರಣೆ ಮಾಡೋ ನಿಟ್ಟಿನಲ್ಲಿ ಜನರ ಮಾನಸಕ್ಕೆ ಅವರ ವಿಚಾರಧಾರೆಗಳನ್ನ ತಗೊಂಡೋಗ್ಲಿಕ್ಕೆ ನಾವು ಹೊಸದಾಗಿ ನಮ್ಮ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಪಂಚಾಯತ್ ಸೈನಿಕರೇನಿದ್ದೀವಿ, ನಾವು ನಜೀರ್ ಸಾಬ್ ಫೌಂಡೇಶನ್ ಹೆಸರಿನಲ್ಲಿ ಇಡೀ ರಾಜ್ಯಾದ್ಯಂತ ಒಂದು ಆಂದೋಲನವನ್ನು ಆರಂಭ ಮಾಡಬೇಕು ಅಂತೇಳಿ ಇವತ್ತು ಅವ್ರ ಸಮಾಧಿ ಮುಂದೆ ಒಂದು ಶಪಥವನ್ನು ಮಾಡುವಂಥ ಮುಖಾಂತರ, ಒಂದು ಸಂಕಲ್ಪ ಮಾಡೋದ್ರ ಮುಖಾಂತರ ಇಡೀ ರಾಜ್ಯಾದ್ಯಂತ ಈ ಒಂದು ನಜೀರ್ ಸಾಬರ ನೆನೆಸ್ಕೊಳ್ತಕ್ಕಂಥ, ಅವರ ಕೊಡುಗೆಯನ್ನು ಬಣ್ಣಿಸ್ತಕ್ಕಂಥ, ಅದರ ವಿಚಾರವನ್ನು ಹೇಳ್ತಾ ಹೇಳ್ತಾ ಪ್ರಜಾಪ್ರಭುತ್ವದ ಮೂಲ ಆಶಯ ಪ್ರಜೆಗಳೇ ಪ್ರಭುಗಳಾಗಬೇಕು ಅಂದರೆ ನಜೀರ್ ಸಾಬ್ ವಿಚಾರಧಾರೆಗಳು ಜನಮಾನಸಕ್ಕೆ ತಲುಪಬೇಕು. ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಗಟ್ಟಿ ಮಾಡೋದ್ರ ಮುಖಾಂತರ ಪ್ರಜಾಪ್ರಭುತ್ವನ ಉಳಿಸ್ಕೊಳ್ಳೋಣ. ಅವರ ಆದರ್ಶ ನಮಗೆ ಅವರ ದಾರಿದೀಪ ಆಗಲಿ. ಅವರ ಹೆಸರಿನಲ್ಲಿ ಅವರ ಸಂಕಲ್ಪವನ್ನು, ಅವರ ಅರ್ಧ ಕನಸು ಏನಾಗಿದೆ ಅದನ್ನು ನನಸು ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋರಾಡೋಣ ಅಂತ ಹೇಳ್ತಾ ನಾನು ತಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅವರ ಜನ್ಮ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಅವರ ಆಶಯಗಳನ್ನು ಜನರ ಹತ್ರ ತಗೊಂಡೋಗ್ಲಿಕ್ಕೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.